ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಪ್ರೊಟೆಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಚರ್ಚೆಗೆ ಬರಬಹುದು ಈ ಒಂದು ವಿಚಾರ. ಸಕ್ಕರೆ ಸಚಿವರು ಇದರ ಬಗ್ಗೆ ಮಾತನಾಡಬಹುದು, ಸಿಎಂ ಸಿದ್ದರಾಮಯ್ಯ ತೀರ್ಮಾನ ಮಾಡಬಹುದು ಅಂತ ಹೇಳಿ ಬೆಂಗಳೂರಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ. ಸಕ್ಕರೆ ಸಚಿವರು ಇದ್ರ ಬಗ್ಗೆ ಮಾತಾಡಬಹುದು, ಸಿದ್ದರಾಮಯ್ಯವರು ತೀರ್ಮಾನ ಮಾಡಬಹುದು. ನಾಳೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ವಿಚಾರ ಚರ್ಚೆಗೂ ಬರಬಹುದು. ಕಬ್ಬಿಗೆ ದರ ಫಿಕ್ಸ್ ಮಾಡೋದು ಕೇಂದ್ರ ಸರ್ಕಾರ, ಇದು ನಾವು ಮಾಡ್ತಿರೋದಲ್ಲರಪ್ಪ, ಇದು ಕೇಂದ್ರ ಸರ್ಕಾರ ಕಬ್ಬಿಗೆ ದರ ನಿಗದಿ ಮಾಡೋದು, ನಮ್ಮ ವ್ಯಾಪ್ತಿದಲ್ಲ ಅದು. ಆ ಭಾಗದ ನಾಲ್ಕೈದು ಸಚಿವರು ಕ್ಯಾಬಿನೆಟ್ಗೆ ಬರ್ತಾರೆ, ಆ ಕಡೆ ಅವರೇ ನಾಲ್ಕೈದು ಜನ ಕ್ಯಾಬಿನೆಟ್ಗೆ ಬರ್ತಾರಲ್ಲ, ಏನೇನು ಮಾಹಿತಿ ಅವ್ರು ಕೊಡ್ತಾರೆ, ಏನೇನು ಚರ್ಚೆ ಆಗುತ್ತೆ ನೋಡಬೇಕಾಗಿದೆ. ವಿಜಯೇಂದ್ರ ಬಗ್ಗೆ ಕೂಡ ಚಲುವರಾಯಸ್ವಾಮಿ ಅವರು ಲೇವಡಿ ಮಾಡಿದ್ದಾರೆ. ವಿಜಯೇಂದ್ರ ಮೊದಲ ಬಾರಿಗೆ ಶಾಸಕ ಆದವರು, ಅವ್ರಿಗೇನು ಗೊತ್ತಿಲ್ಲ, ಆಡಳಿತ ಮಾಡಿದವರಿಗೆ ಗೊತ್ತಿರುತ್ತವೆಲ್ಲವೂ ಕೂಡ. ಅವರ ಕಾಲದಲ್ಲಿ ಇದೇ ಕಬ್ಬು ಬೆಳೆಗಾರರಿಗೆ ಇದೇ ಸಕ್ಕರೆ ಕಾರ್ಖಾನೆ ಮಾಲೀಕರ ಕಡೆಯಿಂದ ಎಷ್ಟು ಕೊಡ್ಸಿದ್ರು ಇವರು, ಸರ್ಕಾರದ ಕಡೆಯಿಂದ ಇವ್ರಿಗೆ ಎಷ್ಟು ಸಿಕ್ತು ಹೇಳಿಬಿಡ್ಲಿ ಅವರು, ಎಷ್ಟು ಪರಿಹಾರ ಕೊಟ್ಟರು ಹೇಳಿಬಿಡ್ಲಿ ಅವ್ರ ಕಬ್ಬು ಬೆಳೆಗಾರರಿಗೆ ಅಂತ ಹೇಳಿ ಚಲುವರಾಯಸ್ವಾಮಿ ಹೇಳಿದ್ದಾರೆ.
ನಡೀತಾ ಇದೆ ಚರ್ಚೆ, ಬಹುಶಃ ನಾಳೆ ಕ್ಯಾಬಿನೆಟಲ್ಲಿದೆ. ಸಕ್ಕರೆ ಸಚಿವರು ಚರ್ಚೆ ಮಾಡ್ಬೋದು. ಆವಾಗ ಮುಖ್ಯಮಂತ್ರಿಯವರು ಸೊ ಕ್ಯಾಬಿನೆಟಲ್ಲಿ ಯಾವ ಥರ ಎಲ್ಲರ ತೀರ್ಮಾನ ಆಗುತ್ತೆ.
ಎಲ್ಲರನ್ನು ಕಳಿಸಿ ಸತೀಶ್ ಜಾರಕಿಹೊಳಿ, ನಾಲ್ಕು ಜನ ಮಂತ್ರಿಗಳು, ನಾಲ್ಕು ಜನ ಮಂತ್ರಿಗಳು.
ನಾರ್ತ್ ಕರ್ನಾಟಕ ಕಡೆ ಅಲ್ಲಿ ಸ್ಥಳೀಯ ಹತ್ರ ಈಗ ಮಂತ್ರಿಗಳೆಲ್ಲ ಹೋಗಿ ಮಾತಾಡ್ಕೊಂಬರ್ತಾರೆ. ಬಹುಶಃ ಮುಖ್ಯಮಂತ್ರಿಗಳು ನಾಳೆ ಒಂದು ತೀರ್ಮಾನ ತಗೋಬೋದು. ಅಲ್ಲಿ ಒಂದು ಸ್ವಲ್ಪ ಈಗ ನಮ್ದೆಲ್ಲ ಮುಗ್ದಿದೆ ಕಟಾವು, ಅಲ್ಲಿ ಈ ಕಟಾವು ಪ್ರಾರಂಭ ಆಗಿರೋದ್ರಿಂದ ಸ್ಟಾರ್ಟ್ ಆಗಿದೆ. ಈಗ ಸತೀಶ್ ಜಾರಕಿಹೊಳಿ ಇರ್ಬೋದು, ನಮ್ಮ ಸಕ್ಕರೆ ಸಚಿವರು ಇರ್ಬೋದು, ಅವರೆಲ್ಲರೂ ಫ್ಯಾಕ್ಟ್ರಿ ಓನರ್ಗಳೇ ಇರ್ತಾರೆ. ಸೊ ನಮ್ಮ ಎಂ ಬಿ ಪಾಟೀಲು ಅವರೆಲ್ಲರೂ ಇದ್ದಾರೆ. ಅವರೆಲ್ಲ ಇವತ್ತು ಪೂರ್ಣ ಪ್ರಮಾಣದ ಸ್ಟಡಿ ಮಾಡಿ ಬರ್ತಾರೆ. ಬಂದ ಮೇಲೆ ಮುಖ್ಯಮಂತ್ರಿಗಳು ತೀರ್ಮಾನ
ಫ್ಯಾಕ್ಟರಿಯವರಿಗೆ ಲಾಭ.
ಆಯ್ತು. ಅವ್ರು ಏನೇನಿದೆ ಅದನ್ನೆಲ್ಲ.